ಅದಕ್ ನಾ ಏನ್ ಮಾಡ್ಲಿ? ಅವ್ರು ವ್ಲಾಗರ್ ಆದ್ರೇನು, ಯಾವ ಹೀರೋ ಆದ್ರೇನು, ವಿಲನ್ ಆದ್ರೆ ನನ್ಗೇನು?
ಗಿಚ್ಚೈತ್ ನೋಡಿ ಇದು.
ನೀವು ಮಾಡೋರು ನೀವು ತಗೋರ. ಇದು ನೋಡ್ರಿಪ್ಪ, ಇದು ನಮ್ಮ ಕರ್ನಾಟಕದ ಪಲಾವ್.
ಈಗ ಬೆಳಿಗ್ಗೆ ಮಾರ್ನಿಂಗ್ ಆತು. ಈಗ ಇನ್ಮೇಲೆ ಫ್ರೆಶ್ ಆಗ್ಬೇಕು. ಏನು ಬ್ರಷ್ ಗಿಶ್ ಮಾಡ್ಲಾರ್ದ ಹಂಗೆ ಅಡ್ಡಾಡಕ್ಕೆ ಬಂದಿದ್ವಿ. ಹಂಗೆ ಟೀ ಕುಡಿದ್ವಿ. ಒಂದು ಸಲಾನು ಇಲ್ಲಿ ಬಂದಾಗಿಂದ ಬ್ರಷ್ ಮಾಡಿಲ್ಲ ಸೀರಿಯಸ್ ಆಗಿ. ನೋಡೋಣ ಏನಾಕೈತೆ ಅಂತೇಳಿ. ಇನ್ಮೇಲೆ ಹೋದ್ಮೇಲೆ ಮುಂದೆ ಬಾಗಾ ಬೀಚಿಗೆ ಹೋಗ್ಬೇಕಂತ ಐತಿ. Let see.
Few moments later.
ಈಗ ಏನು ಸೀನ್ ಆಗೈತಪ್ಪ ಅಂತಂದ್ರೆ, ನಾಷ್ಟಾ ಮತ್ತು ಊಟದ ಸ್ವಲ್ಪ ಹೆಚ್ಚಿಗೆ ಖರ್ಚಾಗೈತಿ. ಹೋದ್ ಸಲ ಅಂದ್ರೆ ಹದಿಮೂರು ನೂರು ರೂಪಾಯಿ ಒಂದ್ ಸಲ ಹೋಗಿದ್ದು ಊಟಕ್ಕೆ. ಪ್ರಾಬ್ಲಮ್ ಹಿಂಗಾಗೈತಿ. ಇದೆಲ್ಲಾನು ನೋಡಿ ಅಲ್ಲೇ ಒಂದ್ ಸ್ವಲ್ಪ ತಗೊಂಡು ಮಾಡಿ ಪಲಾವ್ ಮಾಡ್ಕೋಬೇಕಂತ ಐತಿ. ಈಗ ನಾವು ಪಲಾವ್ ಶಾಪಿಂಗಿಗೆ ಹೊಂಟಿವಿ. ನೋಡೋಣಂತ ಏನಾಗ್ತೈತಿ, ಪಲಾವ್ ಆಗ್ತೈತೋ ಇಲ್ಲೋ, ಏನ್ ಸೀನು ಅಂತ ಹೇಳಿ. ಒಟ್ನಲ್ಲಿ ನಾವೀಗ ಪಲಾವ್ ಮಾಡ್ಕೋಬೇಕಂತ ಹೇಳಿ ಡಿಸೈಡ್ ಮಾಡೇವಿ. ನೋಡೋಣ ಏನಾಗೈತಿ. ಇಲ್ಲಿ Goa ದಾಗ ನಾವು ಎಷ್ಟು ಸಲ ಜಳಕ ಮಾಡಿ ಫ್ರೆಶ್ ಆಗಿ ಎಲ್ಲ ಹಚ್ಕೊಂಡ್ ತಿಕ್ಕಿ ಆಡಾಕತ್ರು ಏನ್
ಅಂತ ಅದು ಅವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ
ಯಪ್ಪ, ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಬೇಕಾದ್ ಮಾಡಿದ್ರು ಹೊರಗೆ ಶರ್ಟ್ ಹಾಕೊಂಡ್ ಬಂದ ಕೂಡಲೇ ನೀರ್ ಇಳಾಕ್ ಸ್ಟಾರ್ಟ್ ಆಗತೈತಿ. ಮತ್ತೆ ಫ್ರೆಶ್ ಆಗ್ಬೇಕಂತ ಫೀಲ್ ಆಗತೈತಿ. ಅಲ್ಲೇ ಈಗಂದ್ರ ವೆಜಿಟೇಬಲ್ ಇಲ್ಲಿ ಎಲ್ಲಿ ಸಿಗ್ತಾವಂತ ಕೇಳಿದ್ವಿ. ಅವ್ರು ಹೇಳಿದ್ರ ಆ ಕಡೆ ಹೋಗ್ರಿ, ಸ್ಟೇಟ್ ಹೋಗ್ರಿ, ಅಲ್ಲಿ ಸಾಗರದ ಒಂದು ಆದೈತಿ ಇದೈತಿ ಅಂತ ಹೇಳಿ ಒಬ್ರು aunty ಹೇಳಿದ್ರ.
ಅದಕ್ಕೆ ಟೈಮ್ ಸಿಗಾಕತ್ತಿಲ್ಲ.
ಅದನ್ನ ಹುಡ್ಕೊಂಡು ಹೊಂಟೇವಿ.
ನಾ ನೀ ಹಚ್ಚಿದ್ರೆ ಎಬ್ಸಾಕ ಟೈಮ್ ಸಿಗಾತಿಲ್ಲ ನನಗೆ.
ನೋಡೋಣಂತ ಈಗ ಎಲ್ಲಿ ಸಿಗ್ತಾವೋ ಏನ್ ಮಾಡ್ತಾವ ಅಂತ ಹೇಳಿ.
ಅದಕ್ಕೆ ಏನ್ ಮಾಡೋಕ್ ಸಿಗಾತಿಲ್ಲ. ಎಲ್ಲ ತಲ್ಯಾಗ ಬರುತ್ತೆ ನನಗೆ.
ನಿಮಗೆ ಇಲ್ಲಿದಂತ್ರು ಸೀನ್ ಗೊತ್ತೇ ಇರ್ಬೋದು. ಗಲ್ಲಿ ಗಲ್ಲಿ ಒಳಗುನು ಶೇರೆ ಅಂಗಡಿ.
ಬೇರೆ ಅಂಗಡಿ ತುಣ್ ತುಣ್ ಅರ್ಬಿ ಹಾಕೊಂಡ್ ಹುಡುಗ್ಯಾರ ಮಸ್ತ್ ಕಣ್ಣ ತಂಪಾಗಪ್ಪ ನೋಡ್ರಿ. ಬಂದ್ ಬಿಡ್ರಿ ಒಂದ್ಸಲ Goa.
ಎಲ್ಲೋ ಅದಿನ್ನು
ಯಾವ್ದೋ ಸರ್ಕಲ್ ಹೇಳಿದ್ಲ aunty.
ಅಲ್ಲೇ ಕೇಳೋ ತಡಿ ಯಾರಿಗಾರ. ಹೌದಲ್ಲ, ಸರ್ಕಲ್ ಅಂದ್ರೆ ಅಲ್ಲಿ ಐತಿ ನೋಡಲ್ಲಿ ಸರ್ಕಲ್. ಅದು ಹೇಳಿದ ಬಾ ಪಟ್ ಪಟ್.
ಏನ್ ಹುಚ್ಚು ಸುಳ್ಳಿ ಮಕ್ಕಳು ಇರ್ತಾರ್ರಿಪ್ಪ, ಮೈ ಮ್ಯಾಲ ಗಾಡಿ ತೊಗೊಂಬರ್ತಾರ.
ಆ ಉತ್ತರ ಕನ್ನಡ ಸೊಗಡಿದೆಯಲ್ಲ, ಸೂಪರ್ ಅದು.
ಸೊಗಡು.
ಅವರ ಬೈಗುಳ ಅಂತೂ ಇನ್ನೂ ಇಷ್ಟ.
ಅಲ್ಲ, ಅವ್ರಿಗೆ ಏನ್ ಅನ್ನಕ್ಕೂ ಬರಂಗಿಲ್ಲಲ್ಲ. ಆಯ್ತು, ಸುಮ್ ಬಂದೆ. ಈಗ ಏನ್ ಮಾಡಿದ್ರು
ಅದಂತೂ ಕರೆ ಬಿಡ್ರಿ.
ಮಗಸೊಳೆ ಮಕ್ಕಳ.
有人。
ಏನು ಏನ್ ನೀರ್ ಇಳಾತೈತಿ ಹೇಳ್ತಿದ್ದಿ, ಭಾಳ ಖರಾಬ್ ನೀರ್ ಇಳಾತೈತಪ್ಪ ಅವನು ನೋಡ.
ನಾವ್ ಹಂಗಾಶೆ ಬರ್ಬೋದಿತ್ತ.
ಹಾ, ಬಟ್ ನಮಗ್ ಗೊತ್ತಿಲ್ಲ ಅಲ್ರಿ.
ಇವ ನಮ್ಮೂರ ಪಕ್ಕ ಹಿಂಗ ಅಡ್ಡಾಡತಾರ
ಪಕ್ಕ ಜವಾರಿ ತಳಿ ಅದ.
ನೋಡಿಲ್ಲ. ಡ್ಯೂಕು ನಿನ್ಸ್ಯಾರ
ರೆಂಟ್
ರೆಂಟ್, ಇವೆಲ್ಲ ರೆಂಟ್.
ಬಾಡಿಗೆ ಗಾಡಿ.
ಸೀರಿಯಸ್ ಆಗಿ ಇದಂತ್ರು ಗೊತ್ತಿದ್ದಿಲ್ಲ ನನಗಂತ್ರು, ರೆಂಟಿಗೆ ಡ್ಯೂಕು ಸಿಗ್ತೈತಿಲ್ಲ ಅಂತೇಳಿ. ಇಲ್ಲಿ ಫುಟ್ಬಾಲ್ ಮೇಲೆ ಹೋಗ್ಬಾ. ಡೇಂಜರ್ ಡೇಂಜರ್ ಚಿಲ್ಲಮ್ ಅದಾವ.
ಹ್ಮ್ ಇಲ್ಲೂ ಮಾತ್ರ ಹೆವಿ ಅದಾವ್ರಿ.
ಇಲ್ಲಿ ನೋಡ,
ಐತಲ್ರಿ.
ಇಲ್ಲಿ ನೋಡು, ಇದು ಗಿಚ್
ಇದು ಮಾತ್ರ ಹೆವಿ ಅದಾವ.
ಗಿಚ್ಚೈತ್ ನೋಡಿ ಇದು. ಏನವ ಗಿಚ್ ಗಿಚ್ ಏನದ? ಎಷ್ಟು ಕೇಳ್ದ
ಹಾ, ಏನ್ ಮಾಡೋರು ನೀವು ತಗೊಳೋರು.
ಹೇಳ ಬೈ ಬೈ ಅಣ್ಣ, ಇದೆ ಕಿತ್ನಾ
ಮುನ್ನೂರು ರೂಪಾಯಿ.
ಗಿಚ್ಚೈತ್ ನೋಡಿ ಇಲ್ಲಿ ಹಾವಿನ. ಯಾವ ಹುಡು ಎಲ್ಲದು?
ಅಡಗ ಐತಿ ನೋಡ್ರಿ ಅವು.
आप पसंद करो कौन सा चाहिए, मैं कम कर देती हूँ।
ಹ್ಮ್ ಐತ್ ನೋಡಿ, ಇದು ಡೇಂಜರ್ ಐತ್ ನೋಡಿ ಇಲ್ಲಿ. ನಡಿ ಹೋಗು, ನಡಿ ನಡಿ ನಡಿ. ಇಲ್ಲೆಲ್ಲ ನೋಡ್ಕೊಂತ ನಾವ್ ಎದಕ್ ಬಂದೇವಿ ಅನ್ನೋದ ಮರ್ತ್ ಬಿಟ್ಟಿವಿ ನೋಡ್ ನಾವು. ಹಂಗ್ ಸೀನ್ ಆಗದು ಖರೇನ. ನಾವ್ ನೀವ್ ನಿನ್ನ ಹಿಂಗ್ ಅಡ್ಡಾಡಕ್ ಬರ್ಬೇಕಿತ್ತ.
ನಿನ್ನೆ ಆಗಿಲ್ಲ ಅಲ್ರಿ.
ನೋಡೋಣಂತೆ.
ಬೆಳಗಿನ ತಿಂದ ಮುಕುಳಿ ಹರ್ಕೊಂಡ್ ಕುಂತೀವಿ.
ಹಾ, ಆಕಿ ಫುಲ್ ತುಂಬಾಡತ್ತ.
ಫುಲ್ ತುಂಬಾ ಬ್ಯಾಗ್ದಾಗ ಐತಿ ಇಲ್ಲ ನೋಡಕ್ಕೆ.
ಏ.
Few moments later.
ಡಬ್ರಿ ಬೆಳಿಗ್ಗೆ ಇಂಥ ತೋರಿಸಿದಿಲ್ಲ.
ಅವ್ರ ಗೇಮ್ಲರ್ Goa ಅನ್ನೋದು ಹಂಗೆ ಐತಿ ಇದು.
ಐತಿ ಮತ್ತೆ.
ನೆಕ್ಸ್ಟ್ ಟೈಮ್ ಬಂದಾಗ ನೆಕ್ಸ್ಟ್ ಟೈಮ್ ಬಂದಾಗ ನಾವು ಬರೋಬ್ಬರಿ ಇವ್ರು ಹೌದಲ್ಲ?
Goa Goa ಬರಕಿಲ್ಲ ಬಂದ್ರೆ ಕಾರ್ ತೊಗೊಂಬರ್ಬೇಕು, ಗಾಡಿ ಮಾಡ್ಕೊಂಬರ್ಬೇಕು.
ಹ್ಮ್
ಗಾಡಿ ಮಾಡ್ಕೊಂಬಂದ್ರ ನಾವ್ ಎಲ್ಲಿ ಬೇಕಲ್ಲಿ ಅಡ್ಡಾಡ್ಬೋದು.
ಇಲ್ಲ, ನೆಕ್ಸ್ಟ್ ಟೈಮ್
ತೊಳ್ದಿನ ಇಲ್ಲ ನಾವು
ತೊಳೆ ತೊಳ್ಕೊಂಬಂದ, ಸೋಪ ತೊಳ್ಕೊಂಬಂದ.
ಚಟ ಪಟ ಚಟ ಪಟ. ಹಾ ಹೌದಾ ಅಣ್ಣ, ಅಲ್ಲ ಅಣ್ಣ.
ಆ ಇನ್ನೊಂದು ಏನೋ ಐತಿ ನೋಡೋಣ, ಅದು ಏನದ ಅಲ್ಲಿ ಐತಿ ನೋಡ.
ಈಗ ಅರ್ಶಿನ ತಗೋದು, ಅರ್ಶಿನ
ಏನದ?
ಹಾ, ಈಗೇನ್ ಹಾಕ್ತೀರಿ ಸರ? ಉಳ್ಳಾಗಡ್ಡೆ ಹಾಕ್ರಿ ಸರ, ಉಳ್ಳಾಗಡ್ಡೆ ಹಾಕ್ರಿ.
ಉಳ್ಳಾಗಡ್ಡಿ ಹಾಕಿ.
ಇವ್ರ ನೋಡ್ರಿ ನಮ್ಮ ಅಡಿಗೆ ಮಾಡೋ ಭಟ್ರ.
ನಾವು ಮಸ್ತ್ ಮಷ್ಕಿರಿ ಮಾಡ್ಕೊಂತ ಮಾಡ್ಬೇಕಂತ ಮಾಡಿದ್ವಿ. ಸ್ವಲ್ಪ ಇಲ್ಲಿದವ್ರೆ ಮೊದ್ಲ ಮುನ್ನೂರ ಐವತ್ತಂದ್ರ ಆಮೇಲೆ ಎಷ್ಟು ಹತ್ತ ನಾವು ಐದ್ನೂರು ರೂಪಾಯಿ ಅಂತ ಮಾಡ್ಕೊಳಕ್ ಒಂದ್ ಹತ್ತು ಹದಿನೈದು ನಿಮಿಷ ಗ್ಯಾಸ್ ಕೊಡಾಕ ಸ್ವಲ್ಪ ಸೀನಾ ಸ್ವಲ್ಪ ಮೂಡ್ ಆಫ್ ಆತ. ಆದ್ರೂ ಸ್ಟಾರ್ಟ್ ಮಾಡೀವಿ ಮಾಡಾಕ, ನೋಡೋಣ ಏನಾಗ್ತೈತಿ.
ಅಣ್ಣ, ಅಕ್ಕಿ ಹಾಕ, ಸ್ವಲ್ಪ ನೀರು ಹಾಕ.
ನಾ ಇದ್ರೆ ಯಾವ ಸೊಳ್ಳೆ ಇಲ್ಲಿ ಏನು ಬಟ ಮಾಡಂಗಿಲ್ಲ.
ಹಾಂ
ಹ್ಮ್ ನೀನ್ ಬೇಕಂತ ಬರ್ಲಿ.
ಹ್ಮ್ ಹ್ಮ್ ಹಾಕ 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 ಅಷ್ಟೋಕ್ ಅಷ್ಟೋಕ್.
ನನಗೆ ನಿಮ್ಮ ಓನರ್ ನೀನು ಹ್ಮ್ ನನ್ನ ಮನೆ ಹಿಂಗೆ ಕ್ಲಬ್ ಐತಿ, ಬೋಟಿಂಗ್ ಅದಾವ.
ಹಾಂ.
ಇವರೆಲ್ಲ ಏನು ಹಾಕೋದಿಲ್ಲ ನಿಮ್ಮ ಮೇಡಮ್.
ಈಗ ಏನು ಬರೀ ನಡ್ಸಾಕ ಹೋದ್ರು ಇವ್ರು.
ನಿಮ್ಮ ಮೇಡಮ್ ಏನು
ಅವ್ರ ಮೇಡಮ್ ಲೋಕಲ್ ಗೋವಾದ.
ಹ್ಮ್ ಹ್ಮ್ ಹ್ಮ್
ಲೋಕಲ್.
ಹಾ, ಮತ್ತೆ ಬಿಟ್ಟಾರು.
ಹಾ, ಒಟ್ಟು ಒಂದು ರೇಂಜಿಗೆ ಆಗೈತೆ.
ಏನ?
ಹಿಂಗೆ ಇರ್ಬೇಕು ಆಲೂಗಡ್ಡಿ ಅಂದ್ರೆ ತಿನ್ನಾಕ ಮಜಾ ಬರ್ತಾವ.
ಹ್ಮ್
ಇಟ್ಟಿಟ್ಟು ಇಟ್ಟಿಟ್ಟು ಎಲ್ಲದಾವು ನೀವು ಹೆಚ್ಚಿದ್ದು.
ಹ್ಮ್, ನೀ ಹಚ್ಚಿದೆಲ್ಲ ದೊಡ್ಡದು.
ಏನ ಇದು ನೋಡ್ರಿಪ್ಪ, ಇದು ನಮ್ಮ ಕರ್ನಾಟಕದ ಪಲಾವ್.
ಏನ್ ಸೌಂಡ ಕೇಳತ್ತಿಲ್ಲ?
ನಮ್ಮ ನಮ್ದು ನಾಡು, ನಮ್ಮ ಸಂಸ್ಕೃತ, ನಮ್ಮ ಹೆ ನಾಡು ನಮ್ಮ ಹೆಮ್ಮೆ ಅಂತ ನಾವು ಎಲ್ಲ ಇಲ್ಲೂ ಬಂದು ಪಲಾವ್ ಮಾಡಿ ತಿನ್ನತ್ತೀವಿ. ಇಲ್ಲಿ ಇದ್ದಿದ್ದು ವಾರ್ಡನ್ಗಳಿಗೂ ಕೊಡಾತೀವಿ.
ಯಾರಿಗೆ ಕೊಡತ್ತಿ?
ವಾರ್ಡನ್ ಕೆಲಸ ಮಾಡಿ.
ಯಾವಾಗ ಆತ್ಲಿ ಇದೆ?
ಇದು ಡಿಸಿಷನ್ ಆಗೈತಿ, ಡಿಸಿಷನ್ ಹಾಂ ಆಗೈತಿ.
ಏನಾಗಿದೆ? ಡಿಸಿಷನ್ ಆಗೈತಿ.
ಈ ಲಾಗ ಪ್ರತಿಯೊಬ್ಬರಿಗೆ ಸೆಂಡ್ ಮಾಡ್ಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇನೆ.
ಧನ್ಯವಾದಗಳು.
ಸರಿ,
ಅಡ್ಗಾಡ್ತಿ.
ಸಲಾಡ್ ಸಲಾಡ್.
ಇಂಗ್ಲೀಷಣ ಅಂತೂ ಇಂತೂ ಪಲಾವ್ ಮಾಡಿದ್ವಿ. ನೀರು ಕಮ್ಮಿ ಆಗೈತಿ, ಇನ್ನೂ ನೀರು ಹಾಕಿದ್ವಿ.
ಅಂತೂ ಈಗ ಒಂದ್ ಐದು ನಿಮಿಷಕ್ಕ ಕುದೀತೈತಿ.
ಒಟ್ಟು ಒಂದು ರೇಂಜಿಗಂತೂ ಮಾಡೀವಿ ನಂಗೆ ಅನ್ಸೋ ಮಟ್ಟಿಗೆ. ಕ್ರಿಯೇಟಿವಿಟಿ ಏನಿಲ್ಲ.
Few moments later.
ಯಾವಾಗ ಯಾವಾಗ ಮಾಡೋದು?
ಹಾ,
ಮ್ಯಾಗ ಎತ್ತ
ಏನ
ಉಳ್ಳಾಗಡ್ಡಿ
ಇಷ್ಟೇ, ಮತ್ತೇನಿಲ್ಲ. ಟಮಾಟಿ ಗಿಮಾಟಿ ಸುಮ್ ನಾವ್ ತಗೊಂಡೇವಂತ. ಏ ಬ್ಯಾಡ, ಏ ಕಾರ್ತಿಕ್,
ಅಲ್ಲೂ ನಮಗ ಉಪ್ಪು ಮ್ಯಾಗ
ಇಲ್ಲ ಐತಲ್ಲ ಇಲ್ಲಿ.
ಹಾಕಿ ಸ್ವಲ್ಪ ಜಾಸ್ತಿ ಹಾಕಿ ತಗೊಂಬ.
ಎಲ್ಲಾರು ಊಟ ಐತಿ, ಆ ಡಬ್ಬಿನೂ ಖಾಲಿ ಐತಿ ನಮ್ ಹೋಗು ಮಟ. Hello hello.
One hour later.
ಹೆಂಗ್ ಬರ್ತೈತಿ ಗೊತ್ತಿದೆ ಸೀನೆ?
ಸೀನ ಅಣ್ಣ, ಏನ್ ಹುಡುಕಾಡತ್ತಿ ಅಣ್ಣ ನೀ ಇಷ್ಟು ಇದ್ರಾಗ ಈಗ?
ಎಲ್ಲಿ ರೂಟ್ ಹೋಗೋದು?
ಇಲ್ಲೇ
ರೂಟ್
ರೂಟ್ ಹುಡುಕಾಡತ್ತೇನೆ.
ನೀ ಆಗಲೇ ಹೇಳಿದವು
ಮತ್ತೆ ಇಷ್ಟ ಮಾಡ ರಷ್ಯಾ ರಷ್ಯಾನ ಆತಿದ್ಯಲ್ಲ.
ರಷ್ಯಾ. ಈಗ ವಿಡಿಯೋ ಸ್ಟಾರ್ಟ್ ಆಗಿ ರಷ್ಯನ್ ಇಲ್ಲಿ ಈಗ ಬರೇ ಇಂಡಿಯನ್.
ಬಾಯ್ ಬಾಯ್ Vasco da Gama, full enjoyment ಆತು.
ವೀರ್ಯ,
ಸ್ಟಾರ್ಟಿಂಗ್ ಇವರ ನಮ್ಮ ಜೊತೆ ಜಗಳ ಆಡಿದ್ರೆ, ಆಮ್ಯಾಲೆ ಇವರ ನಮ್ಮ ಕಡೆ ಬಂದು ಮಷ್ಕಿರಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಸ್ವಲ್ಪ ಲೈಟಾಗಿ ಕಾಡ್ಸಿದ್ವಿ.
ನೀವಲ್ಲ ಲಾಗ್ ಮಾಡೋರ್ ಮತ್ತೆ
ತೆಗಿ, ನಾನ್ ಮಾಡಂಗಿಲ್ಲ, ನನ್ ಮಗ ಮಾಡ್ತಾನ, ತೆಗಿಲ್ಲ.
ನೀವ ಅಂದ್ರಿ ನೀವ್ ಮಾಡ್ತೇನೆ.
ಮೊಬೈಲ್ ನೋಡ್ ಹಂಗೆ ಬಿಡಿಸ್ತೀನಿ ನೋಡ.
ಏ ಅಂತವೆಲ್ಲ ಮಾಡ್ರಿ.
ನಾನ್ ಅಂತದ್ ಮಾಡಕ್ಕೆ ನಾನ ತೆಗಿ.
ಐಫೋನ್ ಐಫೋನ್ ನೀವ್ ಹೇಳ್ರಿ, ನೀವೇನ ಹೇಳತ್ತೀರ?
ನಾನೇನ್ ಹೇಳಂಗಿಲ್ಲ.
ಯಾವ್ದ್ ನಿಮ್ದು ಲಾಗ್ ಮಾತಾಡತ್ತೀರಿ ಮಾತಾಡ.
ಅದ್ ವಿಡಿಯೋ ಆಫ್ ಮಾಡ್ಲಾ ಮತ್ತೆ? ಆಫ್ ಮಾಡ. ಅದಕ್ ನಾ ಏನ್ ಮಾಡ್ಲಿ? ಅವ್ರ್ ವ್ಲಾಗರ್ ಆದ್ರೇನು, ಯಾವ ಹೀರೋ ಆದ್ರೇನು, ವಿಲನ್ ಆದ್ರೆ ನನ್ಗೇನು? ಅದ್ ತೆಗಿ, ತೆಗಿ, ತೆಗಿಲ್ಲ,
ಏ aunty ಹಂಗ್ ಮಾಡ್ಬ್ಯಾಡ್ರಿ, ಹಂಗ್ ಮಾಡ್ಬ್ಯಾಡ್ರಿ.
ತೆಗಿಲ್ಲ.
Kannada vlogger UDAY U K. ಮಕ್ಕೋರಿ ಮಕ್ಕೋರಿ ಮತ್ ಮಕ್ಕೋರ್. ಹಾ ಹಾ ಹಾ, ಮಕ್ಕೊಂಡ್ ಬಿಟ್ಟ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿರಿ.
ಏ ಡಿಸ್ಟರ್ಬ್ ಮಾಡ್ಬೇಡ್ರಿ.
ಹಾ, ನೀವು ಕಣ್ಣು ಮುಚ್ಚಿಬಿಟ್ಟ ಆಲ್ರೆಡಿ. ಇವಂದೇನ್ ಬೇಕಾಗಿಲ್ಲ.
ಫೈನಲಿ ನಾವು ಧಾರವಾಡಕ್ಕೆ ಬಂದ್ವಿ. Goa ಒಳಗಂತ್ರು ಬಿಂದಾಸಾಗಿ ಎಂಜಾಯ್ ಮಾಡಿದ್ವಿ. ನೀವು ನೋಡಿದ್ರಿ. ಹಂಗೆ ನೀವು ನಿಮ್ಮ ಫ್ರೆಂಡ್ ಜೊತೆ ಒಂದಿಲ್ಲ ಒಂದ್ಸಲ Goa ಟ್ರಿಪ್ ಹೊಡೀರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ಕೊಂತ, ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಲ್ಲಿ ಮಟ್ಟ ಮುಂದಿನ ವಿಡಿಯೋ ಸಿಗ್ತೀನಿ. Love you all, take care and bye.
Bye bye Vasco.